ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಚಾರುಗೆ ಇದು ಚಾರಿ ಅಲ್ಲ ಅನ್ನೋ ಸತ್ಯ ಗೊತ್ತಾಗಿದೆ. ಈ ಕಡೆ ವೈಶಾಖಗೆ ಚಾರಿ ಕಾಲ್ ಮಾಡಿದ್ದ ಅನ್ನೋ ಸತ್ಯ ಗೊತ್ತಾಗಿದೆ. ಮಾನ್ಯತಾಗೂ ಕೂಡ ಇನ್ಫಾರ್ಮೇಷನ್ ಹೋಗಿದೆ. ಫೈನಲಿ ಹೀಗೆ ಚಾರುಗೆ ಚಾರಿ ಅಲ್ಲ ಅನ್ನೋ ಸತ್ಯ ಗೊತ್ತಾಯಿತು. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಕಡೆ ಚಾರಿಗೆ ಹುಷಾರಿರೋದಿಲ್ಲ, it means K K ರೀತಿಲಿರೋ ಚಾರಿಗೆ ಹುಷಾರಿರೋದಿಲ್ಲ. ಹಾಗಾಗಿ ಈ ಕಡೆ ಚಾರಿ ಊಟಕ್ಕೆ ಕುತ್ಕೋತಾನೆ. ಊಟಕ್ಕೆ ಕುತ್ಕೊಂಡು ತಿಂಡಿ ಮಾಡಿರ್ತಾರೆ, ತುಂಬ ಇಷ್ಟಪಟ್ಟು ತಿಂತಾನೆ. ಆದರೆ ಇವತ್ತು ಕೇಕೆಯಲ್ಲಿರೋದು ಅವನಿಗೆ ಊಟನೇ ಇಷ್ಟ ಆಗೋದಿಲ್ಲ. ಯಾವಾಗಲೂ ಮಟನ್ ಚಿಕನ್ ಸ್ಪೈಸಿ ತಿನ್ನೋ ಅವನಿಗೆ ಒಂದು ಶಾಸ್ತ್ರಿಗಳ ಮನೇಲಿ ಮಾಡೋ ಊಟ ಇಷ್ಟ ಆಗೋದಿಲ್ಲ. ಹಾಗಾಗಿ ಎದ್ದು ಬಿಡ್ತಾನೆ. ಯಾಕೆ ಎದ್ಬಿಟ್ಟೆ ಅಂತ ಕೇಳಿದಕ್ಕೆ ಈ ಕಡೆ ನಂಗೆ ಊಟ ಇಷ್ಟ ಆಗಲಿಲ್ಲ, ರುಚಿಸಲ್ಲ ಅಂದಮೇಲೆ ಕುತ್ಕೋಬಾರ್ದು ಅಂತ ಹೇಳ್ಬಿಡ್ತಾರೆ. ಈ ಕಡೆ ಜಾನಕಿಯವರು ಏನಪ್ಪ ಆಯಿತು, ಯಾಕೆ ಕುತ್ಕೋ ಅಂತ ಹೇಳ್ತಿದ್ರು ಕೂಡ ಕೇಕೆ ಹೊಟ್ಟೆ ಹೋಗ್ಬಿಡ್ತಾನೆ. ಈ ಕಡೆ ಚಾರುಗ್ ಅನ್ಸುತ್ತೆ, ಅವಳಿಗೆ ನೆನಪಾಗತ್ತೆ, ಒಮ್ಮೆ ಅವಳು ಕೂಡ ಇದೊಂದು ಊಟನ ಅಂತ ದೋಸೆ ಬಗ್ಗೆ ಇವ್ರ ಮನೆಗೆ ಬಂದು ಇದ್ಲಲ್ವಾ, ಅವಾಗ ಮಾತಾಡಿದಾಗ ರಾಮಾಚಾರಿ ಚಾರುಗೆ ಬುದ್ಧಿ ಹೇಳಿದ್ದ. ಒಂದು ಒಂದು ಹಗ್ಲಿಂದ ಎಷ್ಟು ಶ್ರಮ ಇರುತ್ತೆ ಗೊತ್ತಾ, ತುಂಬ ಜನಗಳ ಶ್ರಮ ಇರುತ್ತೆ. ಆ ಶ್ರಮನೆಲ್ಲ ಒಂದೇ ಬಾರಿ ಈ ರೀತಿ ಹೇಳ್ಬಿಟ್ರಲ್ಲ, ಆ ಶ್ರಮಗಳಿಗೆ ಏನಾಗಬೇಕು? ಅವ್ರಿಗೆಲ್ಲ ಇಲ್ಲ ಅಂದರೆ ನಮ್ಗೆ ಈ ಊಟನೇ ಇರೋದಿಲ್ಲ. ಹೊಟ್ಟೆ ಹಸ್ವಾದಾಗ ತಿನ್ನೋ ಈ ಊಟದಿಂದ ಸಾಕಷ್ಟು ಜನರ ಶ್ರಮ ಇರುತ್ತೆ, ಅದಕ್ಕೆ ಗೌರವ ಕೊಡಬೇಕು ನಾವು ಅಂತ ಹೇಳಿರ್ತಾರೆ. ರೈತನಿಂದ ಹಿಡಿದು ಅಡುಗೆ ಮಾಡಿ ಪ್ರೀತಿಯಿಂದ ಬಡಿಸೋರ್ವರೆಗೂ ಕೂಡ ಅದು ರುಚಿ ಇಲ್ಲದೆ ಇರಬಹುದು, ಆದರೆ ಪ್ರೀತಿಯಿಂದ ಎಷ್ಟು ಖುಷಿಯಿಂದ ಎಲ್ಲರೂ ಕೂಡ ಊಟ ಮಾಡಬೇಕು, ಖುಷಿಯಿಂದ ತಿನ್ನಬೇಕು ಅಂತ ಎಲ್ರಿಗೂ ಕೂಡ ಅವ್ರು ಒಬ್ಬರೇ ಪ್ರೀತಿಯಿಂದ ಪ್ರೀತಿ ತುಂಬಿ ಮಾಡಿರೋ ಅಡುಗೆ ಯಾವತ್ತೂ ಕೂಡ ರುಚಿಯಾಗೇ ಇರತ್ತೆ. ಅದು ನಾಲ್ಗೆ ರುಚಿಸೋದಲ್ಲ, ಮನಸ್ಸಲ್ಲಿರೋ ಪ್ರೀತಿ ಇರತ್ತೆ ಅಂತ ಪ್ರೀತಿ ಬಗ್ಗೆ ಊಟಕ್ಕೂ ಲಿಂಕ್ ಮಾಡಿ ಆಡಿರೋ ಮಾತುಗಳು ನೆನಪಾಗತ್ತೆ. ಇದೇನಿದು ಕೇಕೆ, ಇದೇನಿದು ಚಾರಿ ಈ ರೀತಿ ಊಟದ ಬಗ್ಗೆ ಮಾತಾಡಿ ಹೊರಟು ಬಿಡ್ತಿದ್ದಾನೆ. ಚಾರಿ ಯಾವತ್ತೂ ಕೂಡ ಈ ರೀತಿ ಮಾತಾಡೋನೇ ಅಲ್ಲ, ಯಾಕಿದು, ಯಾಕೆ ಈ ರೀತಿ ಆಗ್ತಿದೆ ಅಂತ ಚಾರುಗ ಅನುಮಾನ ಖಂಡಿತ ಬರುತ್ತೆ. ನಂತರ ಫೋನ್ನ ಚಾರ್ಜ್ಗೆ ಹಾಕಿದಾಳೆ ಚಾರು. ಆಗ ಇಲ್ಲಿ ರಾಮಾಚಾರಿ ಫೋನ್ ಮಾಡಬೇಕು. ಅಷ್ಟರಲ್ಲಿ ಈ ಕಡೆ ರಾಮಾಚಾರಿಗೆ ಅವ್ರ ಫ್ರೆಂಡ್ ತಂದ್ಕೊಡ್ತೀನಿ ಅಂತ ಹೇಳಿದ್ರಲ್ವ, ಎಲ್ಲ ಕೂಡ ಫೋನ್ದು ಎಲ್ಲ ಬಿಡಿ ಭಾಗಗಳನ್ನ ಬಿಡಿ ಬಿಡಿಯಾಗಿ ತೊಗೊಂಡು ಬರ್ತಾರೆ. ತೊಗೊಂಡು ಬಂದು ಎಲ್ಲಾನು ಕೂಡ ಜಾಯಿನ್ ಮಾಡ್ತಿದ್ದಾರೆ. ಇದು ಫೋನ್ ಆಗುತ್ತೆ ಅಲ್ವಾ ಅಂದಾಗ, ನಾನು ನಿನಗೆ ಮಾತು ಕೊಟ್ಟಿದ್ದೀನಲ್ವ ಫೋನ್ ಮಾಡಿಸ್ತೀನಿ ಅಂತ, ನನ್ನ ಪ್ರಾಣ ಹೋದರೂ ನಿನ್ನ ಕೈಲಿ ಫೋನ್ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳ್ತಾರೆ. ನಂತರ ಎಲ್ಲನೂ ಕೂಡ ಜಾಯಿನ್ ಮಾಡ್ತಾರೆ. ಫೈನಲಿ ಫೋನ್ ರೆಡಿ ಆಗುತ್ತೆ, ಕರೆನ್ಸಿ ಕೂಡ ಇರತ್ತೆ. ಫೋನ್ನಲ್ಲಿ ಕರೆನ್ಸಿ ಇದೆ ಅಂತಿದ್ದಾಗೆ ಮಾಡು ಮತ್ತೆ ಅಂತ ಹೇಳಿ ಅವರು ಪೊಲೀಸ್ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಮುಂದೆ ಹೋಗ್ತಾರೆ. ಈ ಕಡೆ ಚಾರಿ ಕಾಲ್ ಮಾಡ್ತಾನೆ, ಚಾರು ಕೂಡ ಕಾಲ್ ರಿಸೀವ್ ಮಾಡ್ತಾಳೆ, ಅಲ್ಲೇ ಚಾರ್ಜ್ಗೆ ಹಾಕಿರ್ತಾಳೆ. ಮೇಡಮ್ ನಾನು ಅಂತ ಹೇಳ್ತಿದ್ದಂತಾನೆ ಈ ಕಡೆ ಚಾರು ಹಲೋ ಹೇಳಿ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಪೊಲೀಸವ್ರು ಬರ್ತಾರೆ. ತಕ್ಷಣ ಬರ್ ತಕ್ಷಣ ಗಾಬರಿಯಾಗಿ ಹಾಗೆ ಸುಮ್ಮನಾಗಿ ತೋಳು ಒಳಗಡೆ ಫೋನ್ ಹಾಕೊಂಡ್ಬಿಡ್ತಾರೆ. ಈ ಕಡೆ ಚಾರು ಅಲ್ಲಿ ಮಾತಾಡ್ತಿದ್ದಾಳೆ. ಹೇಳಿ ಯಾರಿದು, ಕೇಳಿಸ್ತಿಲ್ಲ ನೀವು ಮಾತಾಡಿರೋದು, ಯಾರು, ಯಾಕೆ ಕಾಲ್ ಮಾಡಿದ್ರ, ಹೇಳಿ ನೀವೇನ್ ಮಾತಾಡ್ತಿದ್ರಾ, ಯಾಕೆ ಏನು ಅಂತ ಒಂದಿಲ್ ಮೇಲೆ ಒಂದು ಪ್ರಶ್ನೆ ಮಾತಾಡ್ತಾನೆ ಇದ್ದಾಳೆ. ಆದ್ರೆ ಇಲ್ಲಿ ಚಾರಿ ಫೋನ್ನ ಕೈ ಒಳಗಡೆ ಹಾಕೊಂಡ್ಬಿಟ್ಟಿದ್ದಾನೆ. ಪೊಲೀಸವ್ರು ಬಂದ್ರು ಅಂತ. ಏನು ಏನ್ ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ ಪೊಲೀಸವರು. ಅವ್ರ ಫ್ರೆಂಡ್ ಸಹ ಕೈದಿ ಮುಂದೆ ಇರೋವನ್ನ, ಏನಿಲ್ಲ ಇವನು ಹೊಸಬ ಅಲ್ವಾ, ಏನೇನೋ ಮಾತಾಡ್ತಿದ್ದ, ಅದಕ್ಕೆ ಇಲ್ಲಿ ರೀತಿ ರಿವಾಜ್ಗಳನ್ನ ಹೇಳ್ಕೊಡ್ತಿದ್ದೆ ಹೇಗಿರ್ಬೇಕು ಅಂತ ಅಂತ ಹೇಳ್ತಾರೆ. ಏನಾರು ಕಂತ್ರಿ ಕೆಲಸ ಮಾಡಿದ್ರೆ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಏನು ಏನ್ ಮಾಡ್ತಿದ್ಯಾ ಅಂತ ರಾಮಾಚಾರಿನೂ ಕೂಡ ಪ್ರಶ್ನೆ ಮಾಡ್ತಾರೆ. ನಂತರ ಈ ಕಡೆ ಚಾರು ಮತ್ತೆ ಕಾಲ್ನ ಟ್ರೈ ಮಾಡ್ತಾಳೆ, ಮತ್ತೆ ಕಾಲ್ ಮಾಡೋಣ ಕಟ್ ಮಾಡಿ ಅಂತ. ರಿಂಗ್ ಆಗ್ತದೆ, ವೈಬ್ರೇಷನ್ ಮೋಡಲ್ಲಿದೆ. ಪೊಲೀಸವ್ರಿಗೆ ಗೊತ್ತಾಗ್ಬಿಡುತ್ತೇನೋ ಅನ್ನೋ ಭಯ, ಬಟ್ ಪೊಲೀಸವ್ರಿಗೆ ಗೊತ್ತಾಗೋದಿಲ್ಲ. ಅಷ್ಟರಲ್ಲಿ ಇನ್ನೊಬ್ರು ಪೊಲೀಸ್ ಬರ್ತಾರೆ, ಇಬ್ರು ಹಾಗೆ ಮಾತಾಡ್ತಿರ್ತಾರೆ. ನಂತರ ಈ ಕಡೆ ಕಾಲ್ ಮಾಡಿದ್ಯಾ ಅಂದಿದ್ದಾಗೆ ಫೋನ್ ಔಸಿಟ್ಟಿದ್ಯಾ ಅಂದಾಗ ಹ್ಞೂ ಅಂತ ಹೇಳ್ತಾರೆ ರಾಮಾಚಾರಿ. ನಂತರ ಪೊಲೀಸವ್ರು ಇಬ್ರು ಆ ಕಡೆ ಹೋಗ್ತಾರೆ. ಹೋಗು ಹೋಗು, ಪೊಲೀಸವ್ರು ಆ ಕಡೆ ಇದ್ದಾರೆ, ನಾನು ನೋಡ್ತೀನಿ, ನೀನು ಹೋಗು ಆ ಕಡೆ, ಫೋನ್ ಮಾಡು ಅಂತ ಹೇಳ್ತಾರೆ. ನಂತರ ರಾಮಾಚಾರಿ ಮತ್ತೆ ಕಾಲ್ ಮಾಡ್ತಾನೆ, ಕಾಲ್ ರಿಸೀವ್ ಮಾಡ್ತಾರೆ. ಮೇಡಮ್, ನಾನು ರಾಮಾಚಾರಿ ಮೇಡಮ್, ನನ್ನನ್ನು ಜೈಲ್ ತಂದು ಹಾಕಿದ್ದಾರೆ, ಯಾವ ಜೈಲಲ್ಲಿ ಇದ್ದೀನಿ ಅಂತ ಗೊತ್ತಿಲ್ಲ, ನೀವೇನು ಪ್ಯಾನಿಕ್ ಆಗಬೇಡಿ, ದಯವಿಟ್ಟು ನನ್ನನ್ನು ಜೈಲಿಂದ ಬಿಡಿಸ್ಕೊಂಡು ಹೋಗಿ. ಅವತ್ತು ಪೂಜೆಗೆ ಅಂತ ಹೋದಾಗ ಯಾರೋ ನನ್ನ ತಲೆಗೆ ಹೊಡೆದ್ರು, ಆಮೇಲೆ ನೋಡಿದ್ರೆ ನಾನು ಜೈಲಲ್ಲಿದ್ದೆ, ಹೇಗಾಯ್ತು ಏನಾಯ್ತು, ನಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ ಏನು ಅಂತ ಕೂಡ ನನಗೆ ಗೊತ್ತಿಲ್ಲ. ಈಗ ಕದ್ದು ನಿಮಗೆ ಫೋನ್ ಮಾಡ್ತಿದ್ದೀನಿ, ದಯವಿಟ್ಟು ಮೇಡಮ್ ನನ್ನನ್ನು ಇಲ್ಲಿಂದ ಬಿಡಿಸ್ಕೊಂಡು ಹೋಗಿ, ಗಾಬರಿ ಏನೂ ಆಗಬೇಡಿ, ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಲ್ವಾ, ಆರಾಮಾಗಿರಿ ಅಂತ ಎಲ್ಲ ಹೇಳ್ಬಿಡ್ತಾನೆ. ಆದ್ರೆ ಅಲ್ಲಿ ಫೋನಲ್ಲಿ ರಿಸೀವ್ ಮಾಡಿದ್ದು ವೈಶಾಖ, ಚಾರಿ ಹೇಳಿದ್ದು ವೈಶಾಖಗೆ. ಆಲ್ರೆಡಿ ವೈಶಾಖಗೆ ಡೌಟ್ ಇತ್ತು ರಾಮಾಚಾರಿ ಕಾಲ್ ಮಾಡ್ಬಿಟ್ರೆ ಅಂತ, ಬಟ್ ಮಾನ್ಯತಾ ಅದನ್ನ ತಳ್ಳಿ ಹಾಕಿದ್ರು. ಫೈನಲಿ ವೈಶಾಖ ಅನ್ಕೊಂಡಾಗೆ ಆಯ್ತು. ಏನಪ್ಪಾ ಅದು, ವೈಶಾಖ ಹೇಗೆ ಕಾಲ್ ರಿಸೀವ್ ಮಾಡೋಕ್ಕಾಗತ್ತೆ ಅಂತ ಅನ್ಕೊಂಡ್ರೆ ಇಲ್ಲಿ ಚಾರು ಕಾಲ್ ಮಾಡಿ ಕಟ್ ಮಾಡಿದ್ಮೇಲೆ ವೈಶಾಖ ಬರ್ತಾಳೆ. ವೈಶಾಖಂಗೆ ಅದು ಅಕ್ಕ ಯಾರೋ ಕಾಲ್ ಮಾಡಿದ್ರು, ಚಾರು ಮೇಡಮ್ ಅಂತ ಹೇಳಿದ್ರು, ಬಟ್ ಚಾರು ಮೇಡಮ್ ಅಂತ ಹೇಳೋದು ರಾಮಾಚಾರಿ ಬಿಟ್ರೆ ಯಾರು ಕೂಡ ಹೇಳೋದಿಲ್ಲ, ಯಾರಿರ್ಬೋದು? ನಾನು ಮತ್ತೆ ಕಾಲ್ ಮಾಡಿದೆ, ರಿಸೀವ್ ಮಾಡಲೇ ಇಲ್ಲ ಅಂದಾಗ, ಅಯ್ಯೋ ಯಾರೋ ಅನ್ನೋನ್ ನಂಬರು ಏನೋ ಮಾಡೋಕ್ಕೋಗಿ ಏನೋ ಬಂದಿರುತ್ತೆ, ನೀನು ಸುಮ್ಮನೆ ಹೋಗು ಅಂತ ಹೇಳಿ ಕಳಿಸ್ಬಿಟ್ಟಿರ್ತಾರೆ. ಹಾಗಾಗಿ ಅಲ್ಲೇ ವೆಯ್ಟ್ ಮಾಡ್ತಿರ್ತಾರೆ ರಾಮಾಚಾರಿ ಕಾಲ್ ಬರುತ್ತೆ ಅಂತ. ಅಬ್ಬಾ, ನನ್ನ ಕಾದಿದ್ದು ಒಳ್ಳೇದಾಯ್ತು, ಆ ಪೆದ್ದಿ ನನ್ನ ಮಾತು ಕೇಳ್ಕೊಂಡು ಹೋದ್ಲು, ಇಲ್ಲ ಅಂದ್ರೆ ರಾಮಾಚಾರಿ ಎಲ್ಲ ವಿಷಯ ಅವಳಿಗೆ ಹೇಳಿದ್ರೆ ಎಲ್ಲ ಕೂಡ ತಲೆ ಕೆಳಗೆ ಆಗ್ಬಿಡ್ತಿತ್ತು ಅಂತ ಅನ್ಕೋತಾರೆ ವೈಶಾಖ. ನಂತರ ವೈಶಾಖ ಅಷ್ಟೇ ಅನ್ಕೊಳ್ಳೋದಿಲ್ಲ, ಫೈನಲಿ ಇಲ್ಲಿ ಮಾನ್ಯತೆಗೆ ಹೋಗಿ ಕಾಲ್ ಮಾಡ್ತಿದ್ದಾರೆ. ಏನು ಕೇಕೆ ಏನಾದರೂ ತೊಂದರೆ ಕೊಟ್ಟ ಅಂದಾಗ, ಕೇಕೆ ತೊಂದರೆ ಕೊಡೋದಲ್ಲ, ನಾವೇ ತೊಂದರೆಗೆ ಸಿಕ್ಕಾಕೋತಿದೀವಿ. ರಾಮಾಚಾರಿ ಚಾರು ಕಾಲ್ ಮಾಡಿದ ಅಂತದಾಗೆ ಶಾಕ್ ಆಗ್ತಾರೆ, ಏನು ಹೇಳ್ತಿದ್ಯಾ ಅಂತ. ಹೌದು, ಚಾರು ಚಾರಿಗೆ ಫೋನ್ ಎಲ್ಲಿಂದ ಸಿಕ್ತು? ಕಾಲ್ ಮಾಡಿ ಚಾರುಗ್ ಎಲ್ಲ ವಿಷಯ ಹೇಳ್ದ. ದೇವ್ರ ಅದೃಷ್ಟ, ನಾನು ಆ ಫೋನ್ನ ರಿಸೀವ್ ಮಾಡಿದೆ, ಅವ್ನು ಚಾರು ಅಂತ ಅನ್ಕೊಂಡು ಎಲ್ಲ ವಿಷಯ ನನ್ಗೆ ಹೇಳ್ದ. ಮೊದಲು ಅದು ಹೇಗೆ ಅವನಿಗೆ ಸಿಕ್ತು ಅಂತ ಹೇಳಿ ಮೊದಲು ಅದನ್ನು ಸರಿಪಡಿಸಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಕೆ ಕೆ ಸಿಗರೇಟ್ ಸೇತಿರ್ತಾನೆ. ಈ ಕಡೆ ಮುರಾರಿ ಬರ್ತಿದ್ದಾಗೆ ಈ ಕಡೆ ಸಿಗರೇಟ್ನ ಕಾಲಲ್ಲಿ ತುಳಿದು ಹಾಕ್ತಿರ್ತಾನೆ. ಅದನ್ನ ನೋಡಿ ಮುರಾರಿಗೆ ಶಾಕ್ ಆಗ್ಬಿಡುತ್ತೆ. ಏನಿದು, ಯಾವಾಗಿಂದ ರಾಮಾಚಾರಿ ಇಂಥ ದುರಭ್ಯಾಸ ಕಲ್ತ್ಕೊಂಡ್ಬಿಟ್ಟೆ ಅಂತ ಬಂದು, ಏನು ರಾಮಾಚಾರಿ ಏನಿದು, ಎಂಥ ದುರಭ್ಯಾಸ ಕಲಿತ್ಬಿಟ್ಟೆ ನೀನು ಅಂತ ಎಲ್ಲ ಕೇಳ್ತಿದ್ದಾಗೆ, ಯಪ್ಪಾ ಎಲ್ಲಿಂದ ಉಕ್ಕರ್ಸ್ಕೊಂಡ್ರಪ್ಪ, ಸಿಗರೇಟ್ ಸೇದಕ್ಕೂ ನೆಮ್ಮದಿ ಇಲ್ವಲ್ಲಪ್ಪ ಈ ಮನೇಲಿ, ಯಾವ ರಾಮಾಚಾರಿನೋ ಏನು ಅಂತ ಅನ್ಕೊಂಡು ಕೋಪ ಮಾಡ್ಕೋತಿದ್ದಾನೆ. ಈ ಕಡೆ ಏನು ಮಾಡೋದು, ನೋಡ್ಗಿಟ್ಬಿಟ್ನಾ ಅಂತ, ಏನು ನಾನು ಕೈಯಲ್ಲಿ ಇಟ್ಕೊಂಡು ಹಿಂಗೆ ಹಾಕಿದ ತಕ್ಷಣ ಸೇದ್ಬಿಟ್ಟೆ ಅಂತನಾ, ನೀನು ನೋಡಿದ್ಯಾ ಅಂದಾಗ ಇಲ್ಲ ನಾನು ನೋಡಿಲ್ಲ ಅಂದ್ಬಿಡ್ತಾರೆ ಮುರಾರಿ. ಇವ್ ನೋಡಿಲ್ವಾ, ಹಾಗಿದ್ರೆ ಒಳ್ಳೇದಾಯ್ತು ಅಂತ ಅನ್ಕೊಂಡು ಯಾರೋ ಇಲ್ಲಿ ಬಿಸಾಡ್ ಹೋಗಿದ್ರು, ಅದೇನಾರು ಬೆಂಕಿ ಹತ್ಕೊಂಡು ಗಿಡ ಗೆಂಡೆಗಳಿಗೆ ಹತ್ಕೊಂಡು ತೊಂದರೆ ಆಗ್ಬಿಟ್ರೆ, ಬೇರೆ ಯಾರು ಮುಟ್ಬಿಟ್ಟು ಸುಟ್ಟೋಗ್ಬಿಟ್ರೆ, ಅದಕ್ಕೆ ಹೊಸ್ಕ ಹಾಕ್ಬಿಟ್ಟು ಮಣ್ಣಲ್ಲಿ ತುಳಿತಿದ್ದೆ ಅಷ್ಟೇ ಅಂತ ಹೇಳ್ತಾರೆ. ಅಯ್ಯೋ ಅಷ್ಟೇನಾ, ನನ್ ಗಾಬರಿ ಆಗ್ಬಿಟ್ಟೆ, ಏನಪ್ಪ ನಮ್ಮ ರಾಮಾಚಾರಿ ಇಂಥ ಕೆಲಸ ಮಾಡ್ತಾನೆ ಅಂತ. ಆದ್ರೆ ಇದು ತನಕ ಯಾರು ಕೂಡ ಇಲ್ಲಿ ಸೇದಿ ಎಷ್ಟೇ ಇರ್ಲಿಲ್ವಲ್ಲ, ಇವತ್ತೇನು ಯಾರು ನಮ್ಮ ಮನೆ ಹತ್ರ ಬಂದು ಈ ರೀತಿ ಮಾಡ್ತಿರೋದು ಅಂತ ಮುರಾರಿ ಅನ್ಕೋತಾರೆ. ಅಯ್ಯೋ ಗೊತ್ತಿಲ್ಲ, ಯಾರು ಏನೋ ಮಾಡಿರ್ತಾರೆ ಅಂತ ಅನ್ಕೋತಾರೆ. ಫೈನಲಿ ರಾಮಾಚಾರಿ ನೀನು ತುಂಬಾನೇ ಒಳ್ಳೆಯವನು, ನೀನು ಯಾವತ್ತೂ ಕೂಡ ಇಂಥ ಕೆಲಸ ಮಾಡಬಾರ್ದು, ಮಾಡಲ್ಲ ಕೂಡ ಅಂತ ನನಗೆ ಗೊತ್ತು ಅಂತ ಹೇಳಿ ಹೋಗ್ತಾರೆ. ಯಪ್ಪ ಬಂದಿದ್ರಿಂದ ಹೆಂಗೋ ಬಚಾವಾದೆ ಅಂತ ಕೇಕೆ ಅನ್ಕೋತಿದ್ದಾರೆ. ನಂತರ ಮತ್ತೆ ಈ ಕಡೆ ಚಾರು ಕೇಕೆ ಹತ್ರ ಬಂದು ತುಂಬಾ ಹೇಗೆ ರಾಮಾಚಾರಿ ಜೊತೆ ಮುದ್ದು ಮುದ್ದು ಪೆದ್ದು ಪೆದ್ದಗಾಗಿ ಆಡ್ತಾ ಇದ್ಲು, ಹಾಗೆ ಮುದ್ದು ಮುದ್ದು ಪೆದ್ದು ಪೆದ್ದು ಹಾಗೆ ಆಡೋಕ್ ಶುರು ಮಾಡ್ತಾಳೆ. ಆ ಕಡೆ ಅಂತೂ ಕೇಕೆ ಪಡೆಯೋ ಕೋಪ ಅಷ್ಟಿಷ್ಟಲ್ಲ, ಫೈನಲಿ ತುಂಬಾ ಕೋಪ ಮಾಡ್ಕೋತಾನೆ, ತುಂಬಾ ರೂಢಾಗಿ ಚಾರು ಜೊತೆ ಬಿಹೇವ್ ಮಾಡ್ತಾನೆ. ಈ ಕಡೆ ವೈಶಾಖ ಏನಪ್ಪಾ ಇದು ಪದೇ ಪದೇ ಅವನು ಹಿಂಗೆ ಆಡ್ತಾ ಇದ್ರೆ ಖಂಡಿತ ಸಿಕ್ಕಾಕೊಂಡ್ಬಿಡ್ತಾನೆ ಅಂತ. ಆ ಕಡೆ ರಾಮಾಚಾರಿ ಕಾಲ್ ಮಾಡಿದ್ಮೇಲೆ ಈ ಕಡೆ ಪೊಲೀಸವ್ರು ಬರ್ತಿರ್ತಾರೆ, ತಕ್ಷಣ ಬಂದು ಕುತ್ಕೊಂಡ್ಬಿಡ್ತಾರೆ. ಫೋನ್ ಮಾಡಿದ್ಯಾ ಅಂದಾಗ ಹಾ ಮಾಡಿದೆ, thanks ಅಂತ ಹೇಳ್ತಿದ್ದಾರೆ. ಸರಿ ಸರಿ ಆಯ್ತು ಪರವಾಗಿಲ್ಲ, ನಿನ್ ಥ್ಯಾಂಕ್ಸ್ನ ನೀನೇ ಇಟ್ಕೊ ಅಂತ ಹೇಳ್ತಾರೆ. ಪೊಲೀಸವರು ಮತ್ತೆ ಎಚ್ಚರಿಕೆ ಕೊಡ್ತಾರೆ, ಏನಾದರೂ ಕಳ್ಳ ಕೆಲಸ ಮಾಡಿದ್ರೆ ಖಂಡಿತ ಏರೋಪ್ಲೇನ್ ಹತ್ತಿಸ್ಬಿಡ್ತೀವಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಫೈನಲಿ ಚಾರುಗೆ ಕಾಲ್ ಮಾಡಿದ್ದೀನಿ, ಖಂಡಿತ ಚಾರು ಮೇಡಮ್ ಬಂದು ನನ್ನ ಬಿಡಿಸ್ಕೊಂಡು ಹೋಗ್ತಾರೆ ಅಂತ ರಾಮಾಚಾರಿ ಅನ್ಕೊಂಡಿದ್ದಾನೆ. ಪಾಪ ಅವನಿಗೆ ಗೊತ್ತಿಲ್ಲ ತಾನು ಮಾತಾಡಿರೋದು ವೈಶಾಖಗೆ ಅಂತ. ಫೈನಲಿ ಇಲ್ಲಿ ವೈಶಾಖ ಒಂದು ಕೆಲಸ ಮಾಡಿರ್ತಾಳೆ, ಮತ್ತೆ ಆ ಕಾಲಿಂದ ನಾ ಫೋನ್ ಬಂದ್ಬಿಡ್ಬೋದು ಅಂತ ಚಾರು ನಂಬರಲ್ಲಿ ಫೋನಲ್ಲಿ ಆ ನಂಬರ್ನ ಬ್ಲಾಕ್ ಮಾಡ್ಬಿಡ್ತಾಳೆ. ಹಾಗಾಗಿ ಮತ್ತೆ ಅವಳಿಗೆ ಕಾಲ್ ಮಾಡಿದ್ರು ಕೂಡ ಬ್ಲಾಕ್ ಇರುತ್ತೆ, ಹಾಗಾಗಿ ಚಾರು ಕಾಲ್ ಬರೋದಿಲ್ಲ. ನಂತರ ಈ ಕಡೆ ಕೇಕೆ ಹತ್ರ ಜಾನಕಿ ಅವರು ಮಾತಾಡ್ಬೇಕಿದ್ರೆ ಕೇಕೆ ತುಂಬಾ ವಿಯರ್ಡ್ ಆಗಿ ಬಿಹೇವ್ ಮಾಡ್ತಿದ್ದಾನೆ. ಯಾಕಪ್ಪ ಏನಾಯ್ತು, ಯಾಕಿರುತ್ತೆ ನಡ್ಕೋತಾ ಇದ್ಯಾ, ಅವತ್ ಬಂದಾಗಿಂದ ಏನಂತದ್ದಾಯ್ತು, ಅಮ್ಮನ ಹತ್ರ ಹೇಳ್ಕೊ ಮಗ್ನೆ ಅಂತಿದ್ರೆ ಈ ಕಡೆ ಕೇಕೆ ಬಿಹೇವಿಯರ್ ತುಂಬಾನೇ ವಿಯರ್ಡ್ ಆಗಿದೆ. ಅದಕ್ಕೆ ಚಾರು ಬಂದು ಯಾಕೆ ಅಂದ್ರೆ ಅವ್ರು ನಿಮ್ಮ ಮಗ ರಾಮಾಚಾರಿನೇ ಅಲ್ಲ, ರಾಮಾಚಾರಿ ಆಗಿದ್ರೆ ತಾನೇ ಈ ರೀತಿ ಬಿಹೇವ್ ಮಾಡ್ತಾನೆ, ಅವ್ನು ರಾಮಾಚಾರಿನೇ ಅಲ್ಲ ಅನ್ಬಿಡ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡು ಜಾನಕಿ, ಕೇಕೆ, ವೈಶಾಖ ಎಲ್ರೂ ಕೂಡ ಶಾಕ್ ಆಗ್ತಿದ್ದಾರೆ. ಏನಮ್ಮ ಹೇಳ್ತಿದ್ಯಾ ನೀನು ಅಂತ. ಹೌದು ಅತ್ತ ಅತ್ತೆಮ್ಮ, ಇವನೇನಾದ್ರೂ ರಾಮಾಚಾರಿ ಆಗಿದ್ದಿದ್ರೆ ಈ ರೀತಿ ಬಿಹೇವ್ ಮಾಡ್ತಿದ್ನಾ? ನಮ್ ರಾಮಾಚಾರಿ ಯಾವತ್ತೂ ಕೂಡ ಈ ರೀತಿ ಬಿಹೇವ್ ಮಾಡೋದೇ ಇಲ್ಲ ಅಂತ ಹೇಳ್ತಿದ್ದಾಳೆ. ಹಾಗಂತ ಅವಳಿಗೆ ಪೂರ್ತಿಯಾಗಿ ಅವನು ರಾಮಾಚಾರಿ ಅಂತ ಅನುಮಾನ ಬಂದಿಲ್ಲ. ಆದ್ರೆ ರಾಮಾಚಾರಿ ಈ ರೀತಿ ಮಾಡಲ್ಲ, ಅವ್ನು ಈ ರೀತಿ ನಡ್ಕೊಳ್ಳಲ್ಲ ಅಂತ ಅನುಮಾನ ಅಂತೂ ಬಂದಿದೆ. ಚಾರಿ ಈ ರೀತಿ ಮಾಡಲ್ವಲ್ಲ ಅಂತ. ಬಟ್ ಅವಳ ತಲೆಗೆ ಚಾರಿ ಥರ ಇರೋ ಇನ್ನೊಬ್ಬ ವ್ಯಕ್ತಿ ಬಂದ್ಬಿಟ್ಟಿರ್ಬಹುದಾ ಅನ್ನೋದು ಒಂದು ಕನ್ಸು ಮನಸ್ಸಲ್ಲೂ ಹೋಗ್ತಿಲ್ಲ. ಒಮ್ಮೆ ಅದೇನಾದ್ರು ಥಾಟ್ ಅವಳಿಗೆ ಹೋದರೆ ಖಂಡಿತ ಅವಳು ರೆಡ್ ಹ್ಯಾಂಡ್ ಆಗಿ ಹಿಡ್ದಾಕ್ತಾಳೆ, ಎಲ್ಲ ಪ್ಲ್ಯಾನ್ನ ಕೂಡ ಉಲ್ಟಾ ಮಾಡ್ತಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಹೀಗಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.